ಅರಸೀಕೆರೆ ತಾಲೂಕಿನ ಗಂಡಸಿ ಹೋಬಳಿ ವಡಗರಹಳ್ಳಿ ಗ್ರಾಮದಲ್ಲಿ ಭಾರಿ ಮಳೆ ಹಾಗೂ ಬಿರುಗಾಳಿಗೆ ರೈತರ ಮನೆ ಹಾಗೂ ಹಸುವಿನ ಕೊಟ್ಟಿಗೆಯ ಸೀಟ್ಗಳು ಹಾರಿ ಹೋಗಿದ್ದು ಲಕ್ಷಾಂತರ ರೂಪಾಯಿಗಳ ನಷ್ಟ ಸಂಭವಿಸಿದೆ. ಮನೆಯ ಮಾಲೀಕ ಹಾಗೂ ರೈತ ರಂಗಸ್ವಾಮಿ ಮಾತನಾಡಿ, ಶುಕ್ರವಾರ ಸಂಜೆ ಏಕಾಏಕಿ ಬಂದ ಬಿರುಗಾಳಿಗೆ ಹಸುವಿನ ಕೊಟ್ಟಿಗೆ ಹಾಗೂ ಮನೆಯ ಎಲ್ಲಾ ಸೀಟುಗಳು ಕಿತ್ತು ಹೋಗಿದ್ದು ಮನೆಯಲ್ಲಿ ಸಂಗ್ರಹಿಸಿದ್ದ ದವಸ ಧಾನ್ಯಗಳು ಕೂಡ ಮಳೆಗೆ ನೆಂದು ಹಾನಿಯಾಗಿದೆ. ಅಲ್ಲದೆ ಮನೆಯ ವಸ್ತುಗಳು ಕೂಡ ನೆಂದು ಲಕ್ಷಾಂತರ ರೂಗಳ ನಷ್ಟ ಸಂಭವಿಸಿದೆ ಎಂದು ಹೇಳಿದರು. ಜೆಡಿಎಸ್ ಮುಖಂಡ ಗಂಗಾಧರ್ ಮಾತನಾಡಿ, ಮಳೆಯಿಂದ ನಷ್ಟ ಅನುಭವಿಸಿರುವ ರೈತರ ಮನೆಗೆ ತಹಶೀಲ್ದಾರ್ ಭೇಟಿ ನೀಡಿ ಸರ್ಕಾರದಿಂದ ನಷ್ಟವಾಗಿರುವ ಲಕ್ಷಾಂತರಗಳನ್ನು ಕೊಡಿಸಿ ಕೊಡಬೇಕೆಂದು ಹೇಳಿದರು.
ಕೊಡಗಳ್ಳಿ ರಂಗಸ್ವಾಮಿ ಅಂತ ಹೇಳ್ಬಿಟ್ಟು ನಾವು ಜಮೀನ್ ಹತ್ರ ಶೆಡ್ಡು ಮತ್ತು ಮನೆ ಮಾಡ್ಕೊಂಡು ಇಲ್ಲೇ ವಾಸ ಇದ್ವಿ. ನಿನ್ನೆ 4 ಗಂಟೆನಲ್ಲಿ ಈ ಗಾಳಿಧೂಳು ಮತ್ತು ಸುಂಟರ್ ಗಾಳಿ ಬಂದು ನಮ್ಮ ಮನೆ ಮುಂಭಾಗ ಹಾಕಿರ್ತಕ್ಕಂಥ ಶೆಡ್ಡು ಮತ್ತು ಒಳಗಡೆ ದನಿ ಶೆಡ್ಡು, ಮನೆದು ಎಲ್ಲನೂ ಸೀಟೆಲ್ಲ ಎತ್ತಿ ಹಾಕಿ ಇಲ್ಲೆಲ್ಲ ನಷ್ಟ ಉಂಟು ಮಾಡಿದೆ.
ಎಷ್ಟು ನಷ್ಟ ಆಗಿದೆ?
ಈಗ ಅಂದಾಜು ಪ್ರಕಾರವಾಗಿ ಒಂದು 60-70 ಸಾವಿರ ರೂಪಾಯಿ ಲಾಸ್ ಆಗಿದೆ ನಮಗೆ. ರಾಗಿ ಇಟ್ಕೊಂಡಿದ್ದು, ರಾಗಿ ಎಲ್ಲ ನೆಂದೋಗಿದೆ ಒಂದು 5 ಚೀಲ. ಇನ್ನು ಶೀಟ್ಗಳು, ಕಬ್ಬಣ ಎಲ್ಲ ಬೆಂಡ್ ಮಾಡಿ ಹಾಕಿದೆ. ಇನ್ನು ದನಗಳಿಗೆಲ್ಲ ಒಂದು ಸ್ವಲ್ಪ ಅಲ್ಪ ಸ್ವಲ್ಪ ಏಟು ಬಿದ್ದಂಗೆ ಆಗಿದೆ.
ಒಟ್ಟು ಎಷ್ಟು ನಷ್ಟ ಆಗುತ್ತೆ?
ಒಟ್ಟು ಒಂದು ಲಕ್ಷ ರೂಪಾಯಿ ನಷ್ಟ ಆಗಿದೆ.
ವಡಗರಹಳ್ಳಿ ಗ್ರಾಮದ ರಂಗಸ್ವಾಮಿ ಅವ್ರ ಮನೆ ನಿನ್ನೆ ಏನು ಮಳೆ ಆಯ್ತು ಇಲ್ಲಿ, ಮಳೆ ಮತ್ತು ಗಾಳಿ ಮಳೆಗೆ ಇವರ ಮನೆಯಲ್ಲಿದ್ದಿರ್ತಕ್ಕಂಥ ಏನು ಊರಿಂದ ಹೊರಗಡೆ ಬಂದು ಜಮೀನ ಹತ್ರ ಏನು ಮನೆ ಕಟ್ಕೊಂಡು ಕೃಷಿ ವ್ಯವಸಾಯಕ್ಕೋಸ್ಕರ ದನಗಳೆಲ್ಲ ಕಟ್ಕೊಂಡು ಇಲ್ಲಿ ಜೀವನವನ್ನು ಸಾಗಿಸ್ತಾ ಇರ್ತಾರೆ ರೈತರು. ಅವರ ಸುಂಟ್ರು ಗಾಳಿಯಿಂದ, ಸುಂಟ್ರು ಗಾಳಿ ಹಾಗೂ ಮಳೆ ಗಾಳಿಯಿಂದ ಮನೆಯ ರೂಫು, ಹಂಚು ಹಾಗೂ ಶೀಟೆಲ್ಲ ಹಾನಿಯಾಗಿ ಮನೆಯಲ್ಲಿದ್ದಂಥ ದವಸ ಧಾನ್ಯಗಳೆಲ್ಲ ಮಳೆಯಿಂದ ನೆಂದೋಗಿ ಭಾಳ ಸುಮಾರು ಒಂದು 2ರಿಂದ 3 ಲಕ್ಷ ಅವರಿಗೆ ಲಾಸ್ ಆಗಿರ್ತದೆ. ಜಾನುವಾರುಗಳಿಗೂ ಸಹ ಅಲ್ಪ ಸ್ವಲ್ಪ ಸಣ್ಣ ಪುಟ್ಟ ಗಾಯಗಳಾಗಿದ್ದು ಅವು ಸಹ ಭಾಳ ತೊಂದರೆಲಿರ್ತವೆ. ತಾಲೂಕು ಆಡಳಿತಾಧಿಕಾರಿ ಅಂತ ತಹಸೀಲ್ದಾರ್ರವರು ಖುದ್ದು ಇಲ್ಲಿ ಭೇಟಿ ಕೊಟ್ಟು ಅವ್ರಿಗೆ ಆಗಿರ್ತಕ್ಕಂಥ ನಷ್ಟವನ್ನು ಸರ್ಕಾರದ ಗಮನಕ್ಕೆ ತಂದು ಭರಿಸಿಕೊಡ್ಬೇಕಾಗಿ ಇವತ್ತು ತಹಸೀಲ್ದಾರ್ ಮುಖಾಂತರ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತೇವೆ.